ಧರ್ಮಸ್ಥಳದ ಕಾವಂದ್ರವರು ಕಳೆದ 60 ವರ್ಷಗಳಿಂದ ಅವರು ಕಾವಂದ್ರಾಗಿ ಹೆಚ್ಚು ಕಡಿಮೆ 58-59 ವರ್ಷ. ಅಲ್ಲಿಂದ ದೂರದೃಷ್ಟಿ ಇಟ್ಕೊಂಡು ಈ ಒಂದು ಸರ್ವ ಬಡವರನ್ನ ಕ್ಷೇಮವನ್ನ, ಆರ್ಥಿಕ ಸದೃಢತೆಯನ್ನ ತರಬೇಕು, ಧಾರ್ಮಿಕ ವಿಚಾರಗಳಲ್ಲಿ ಸರ್ವರನ್ನು ಒಟ್ಟಾಗಿ ಕರೆದೊಯ್ಯಬೇಕು.
ಪ್ರಕೃತಿ ಪರಿಸರವನ್ನು ಉಳಿಸಬೇಕು, ಎಲ್ಲರಿಗೂ ಶಿಕ್ಷಣ ಸಿಗಬೇಕು, ಎಲ್ಲ ವಿಚಾರಗಳನ್ನ ಇಟ್ಟು ಸುದೀರ್ಘವಾಗಿ ತಮ್ಮ ಬದುಕಿನ ಸ್ವಾರ್ಥತೆಯನ್ನ ಕಡೆಗಣಿಸಿ ಸಮಾಜಕ್ಕಾಗಿ ತೊಡಗಿಸಿಕೊಂಡಂತವರು ಶ್ರೀ ಕ್ಷೇತ್ರ ಕಾವಂದರಾದಂತ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ರಾಜ್ಯದ ಕೋಟ್ಯಾಂತರ ಜನ ಮಹಿಳೆಯರು ನನ್ನ ಮನೆ ಇದು ಧರ್ಮಸ್ಥಳದ ಮನೆ, ಇದು ಮಂಜುನಾಥನ ಮನೆ, ಇದು ಅಣ್ಣಪ್ಪನ ಮನೆ ಅನ್ನುವಂತ ಧ್ವನಿಯಿಂದ ಒಟ್ಟಾಗಿದ್ದಾರೆ ಅಂತಂದ್ರೆ ಅಂದು ಅವರು ಆಲೋಚನೆ ಮಾಡಿದ ಸರ್ವ ಜನರ ಹಿತ ಚಿಂತನೆ ಏನಿತ್ತು ಆ ಕಾರಣಕ್ಕಾಗಿ ನಾವು ಇವತ್ತು ರಾಜ್ಯ ಪೂರ್ತಿ ಎಲ್ಲರೂ ಧರ್ಮದ ವಿಚಾರವನ್ನು ಹೊರತುಪಡಿಸಿ ಇವತ್ತು ನಾನು ನೋಡ್ತಾ ಇದ್ದೆ, ಬುರ್ಕಾ ಹಾಕಿದಂತ ಸಹೋದರಿ ನನ್ನ ಎದುರುಗಡೆ ಇದ್ದಾರೆ. ಎಲ್ಲರನ್ನು ಒಟ್ಟು ಕರೆದೊಯ್ತಕ್ಕಂತ ಏಕಮಾತ್ರ ವ್ಯವಸ್ಥೆ ಅಂತಂದ್ರೆ ಮಂಜುನಾಥನ, ಅಣ್ಣಪ್ಪನ, ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಕಾವಂದ್ರ ಅಂತ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ಸಹೋದರಿ ಸೌಜನ್ಯ ಮೃತಪಟ್ಟಂತ ವಿಚಾರಕ್ಕೆ ತಾವೆಲ್ಲ ಮಹಿಳೆಯರು ಮಮ್ಮಲ ಮರಗಿದ್ದೀರಿ. ಆಕೆಗೆ ನ್ಯಾಯ ಸಿಗ್ಬೇಕು, ಆ ಸಾವು ನ್ಯಾಯ ಸಿಗ್ಬೇಕು, ತಪ್ಪು ಮಾಡಿದಂತವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅನ್ನೋದು ನಮ್ಮೆಲ್ಲರ ಏಕಮೇವ ಧ್ವನಿಯಾಗಿದೆ ಬಂಧುಗಳೇ. ಆದ್ರೆ ಧರ್ಮಸ್ಥಳದಲ್ಲಿ ಅದಕ್ಕೆಲ್ಲ ಕಾವಂದ್ರನ ಜೋಡಿಸುವಂತ ವಿಚಿತ್ರ ಶಕ್ತಿಗಳು, ವಿಧ್ವಂಸಕ ಶಕ್ತಿಗಳು, ಕುಚೋದ್ಯಕ ಶಕ್ತಿಗಳು ಅಂತ ಒಂದು ವ್ಯವಸ್ಥೆಯನ್ನ ಹಳಿಬೇಕು, ಅಂತ ವ್ಯವಸ್ಥೆಯನ್ನ ಕುಗ್ಗಿಸ್ಬೇಕು, ಬಡ ಜನರ ಧ್ವನಿಯನ್ನ ಕುಗ್ಗಿಸ್ಬೇಕು, ಮಹಿಳೆಯರ ಧ್ವನಿಯನ್ನ ಕುಗ್ಗಿಸ್ಬೇಕು ಅನ್ನುವಂತ ದೃಷ್ಟಿಕೋನದಲ್ಲಿ ಇಲ್ಲದ ಸಂಚುಗಳನ್ನ ಸದಾಕಾಲ ಮಾಡುವಂತ ಪ್ರಯತ್ನ ನಡೀತಾ ಇದೆ ಬಂಧುಗಳೇ. ನಾವು ಯಾವತ್ತು ಸಜ್ಜನರು ಸುಮ್ಮನಾಗ್ತೀವೋ ಸಮಾಜ ಶಂತನಕ್ಕೆ ಹೋಗುತ್ತೆ. ಅವತ್ತು ಸಮಾಜ ಎದ್ ನಿಂತ್ಬೇಕು, ಸಜ್ಜನರು ಎದ್ ನಿಂತ್ಬೇಕು. ಉಪಯೋಗ ಅವನು ಏನು ಪುರಾವೆ ಇಲ್ಲದೆ ಆದ್ಮೇಲೆ ಅವನ ಕ್ರಮ ಆಗಬೇಕು, ಅವನ ಹಿಂದೆ ಇರ್ತಕ್ಕಂಥ ಶಕ್ತಿಗಳಿಗೆ ಶಿಕ್ಷೆ ವಿಧಿಸಬೇಕು. ಅವಾಗಲೇ ನಮ್ಮೆಲ್ಲರಿಗೂ ಸಮಾಧಾನ ಅನ್ನೋದಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಬಂದಿದ್ದೀವಿ.
ಸರ್, ನಾನೊಬ್ಬ ಯೂಟ್ಯೂಬರ್ ಆಗಿ ಹೇಳ್ತಾ ಇದ್ದೀನಿ, ನಾವು ಕೂಡ ಧರ್ಮಸ್ಥಳದ ಪರವಾಗಿ ಮಾತಾಡೋಂಥವ್ರಿಗೆ ಏಕಾಏಕಿ ಡೆತ್ ಥ್ರೆಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ಈ 4 ಜನ ಯಾರಿದ್ದಾರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣವರ್, ಆ ಜಯಂತ್ ಟಿ ಅನ್ನುವಂಥದ್ದು, ಇನ್ನೊಬ್ಬ ಸಮೀರ್, ಈ 4 ಜನ ಬಂದು ಇಡೀ ಧರ್ಮಸ್ಥಳದ ಸ್ವಾಸ್ಥ್ಯವನ್ನು ಹಾಳು ಮಾಡಿದ್ರು, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿದ್ರು. ದಯಮಾಡಿ ಮುಖ್ಯಮಂತ್ರಿಗಳ ಮೂಲಕ ನೀವು ಇದಕ್ಕೆ ಕ್ರಮಗಳನ್ನ ಕೈ.
ಈ ದಿನ ನಮ್ಮ ಮೈಸೂರು ನಗರದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ತಾವೆಲ್ಲ ಆಗಮಿಸಿದಿರಿ. ನಮ್ಮ ಮೈಸೂರು ಜಿಲ್ಲೆಯ ಹಿರಿಯ ಮುಖಂಡರುಗಳಾದಂತಹ ನಾಗೇಂದ್ರ ಸಾಹೇಬ್ರಿದ್ದಾರೆ, ನಮ್ಮ ಎಲ್ಲ ಸ್ನೇಹಿತರುಗಳು, ಹಿರಿಯ ಮುಖಂಡರುಗಳು, ರಾಜೀವ್ ಸರ್ ನಮ್ಮ ಮಾರ್ಗದರ್ಶಕರು, ತಾವೆಲ್ಲ ಆಗಮಿಸಿದಿರಿ ಮತ್ತು ಎಲ್ಲ ಮಹಿಳಾ ಮುಖಂಡರುಗಳು ಆಗಮಿಸಿದಿರಿ.
ಬಿಜೆಪಿಯ ವಿವಿಧ ಮುಖಂಡರುಗಳು, ತಮ್ಮ ಎಲ್ರಿಗೂ ಸಹ ನಾನು ಹೇಳೋದಿಷ್ಟೇನೆ, ಪಕ್ಷಾತೀತವಾಗೂ ಸಹ ಎಲ್ಲ ಆಗಮಿಸಿದ್ದಾರೆ. ಎಲ್ಲ ಹಿರಿಯರಿಗೆ ನಾನು ಹೇಳೋದಿಷ್ಟೇನೆ, ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳೋದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ. ಯಾರಾದರೂ ಅದನ್ನ ಸ್ವಾಸ್ಥ್ಯ ಕೆಡಿಸ್ತಾರೆ ಅಂತ ಹೇಳಿದ್ರೆ ಅದು ಈ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸ್ತಕ್ಕಂಥ ವಿಷಯ ಆಗಿರುತ್ತೆ. ಅದರಿಂದ ಇವತ್ತೇನು ನೀವು ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನ ಬಹಳ ಗಂಭೀರವಾಗಿ ನಾವು ಪರಿಗಣಿಸ್ತೇವೆ. ಯಾವತ್ತೂ ನಾವು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅದನ್ನ ಒಂದು ಶಾಂತಿಯುತವಾಗಿರೋದನ್ನ ಕದಡೋ ರೀತಿನಲ್ಲಿ, ತಿಳಿಯಾಗಿರೋ ನೀರನ್ನ ರಾಡಿ ಮಾಡೋ ತರ ಯಾರು ಮಾಡಬಾರ್ದು. ಸೊ ಆ ನಿಟ್ಟಿನಲ್ಲಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ನಾವು ತಗೋತೇವೆ. ತಾವೆಲ್ಲ ಶಾಂತ ರೀತಿಯಿಂದ ಈ ಒಂದು ಮೆರವಣಿಗೆ ಬಂದಿದ್ದೀರಿ, ಇದನ್ನ ಏನು ಸಮರ್ಪಕವಾಗಿ ಮಾಡ್ತಾ ಇದ್ದನ್ನು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ತಾವು ಕಾನೂನನ್ನ ಜಾರಿಗೊಳಿಸ್ಕೊಂಡು ಯಾರೂ ಸಹ ಸಾರ್ವಜನಿಕರಿಗೆ ತೊಂದರೆ ಕೊಡದೆ ಈ ಒಂದು ಮೆರವಣಿಗೆ ಮಾಡಿದ್ದೀರಾ. ನಿಮಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತಾವು ಈ ಧರಣಿಯನ್ನ ನಿಲ್ಲಿಸಬೇಕು. ನಿಮ್ಮ ಪರವಾಗಿ ನಾವು ಸರ್ಕಾರಕ್ಕೆ ಈ ಮನವಿಯನ್ನ ಇವತ್ತೇ ಕಳಿಸ್ಕೊಡ್ತೇವೆ.
ಜಗತ್ತಲ್ಲೇ ಇರ್ತಕ್ಕಂಥದ್ದು ಒಂದೇ ಧರ್ಮಸ್ಥಳ ಅಂತಕ್ಕಂಥ ಒಂದು ಸನ್ನಿಧಿ. ಆ ಸನ್ನಿಧಿ ಬಗ್ಗೆ ನೀವು ಅನುಮಾನ ಪಡ್ತೀರಾ? ಅವನು ಯಾರು? ಅನಾಮಿಕನ ಹೆಸರೇನು? ಅನಾಮಿಕನ ಹೆಸರೇನು? ಅವನ ಹಿನ್ನೆಲೆ ಏನು? ಅದನ್ನ ನೀವು ಟೆಸ್ಟ್ ಮಾಡಿದೀರಾ? ಅವನ್ ಯಾರು ಅಂತಕ್ಕಂಥ ಹೆಸರು ನಿಮ್ಗೆ ಗೊತ್ತಿದ್ಯಾ? ಇಲ್ಲಿ ಕೂತಿರ್ತಕ್ಕಂಥ ಯಾರು ಗೊತ್ತಿದ್ಯಾ? ಗೊತ್ತಿಲ್ಲ. ಅಂದ್ರೆ ಅನಾಮಿಕನ ಬಗ್ಗೆ ಯಾಕಷ್ಟು ಗೌರವ ನಿಮ್ಗೆ? ನಂತರ ಇನ್ನೊಬ್ಬ ಹೇಳ್ತಾನೆ, ನಾಳೆ ಮಾದೇಶ್ವರ ಮಠದಲ್ಲಿ ಹೆಣ ಹೊತ್ತಿಟ್ಟಿದ್ದೀನಿ ಅಂತ ಹೇಳ್ತಾನೆ, ಅದಕ್ಕೂ ಸಹ ಮಾನ್ಯತೆ ಕೊಡ್ತೀರಾ? ಇದು ನಡಿಬಾರ್ದಂತ ಒಂದು ಸನ್ನಿವೇಶ. ಆದ್ರೂ ಸಹ ಇಂತಹ ಸನ್ನಿವೇಶವನ್ನ ನಾವೆಲ್ಲ ಸಹ ಒಗ್ಗಟ್ಟಾಗಿ ಎದುರಿಸಬೇಕಾಗಿದೆ.
ಒಬ್ಬ ಧರ್ಮಸ್ಥಳದ ಭಕ್ತನಾಗಿ, ಮಂಜುನಾಥನ ಭಕ್ತನಾಗಿ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು 33 ವರ್ಷಗಳ ಹಿಂದೆ ಧರ್ಮಸ್ಥಳದ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆದಂತವನು ನಾನು. ಆ ಒಂದು ಅಭಿಮಾನದಿಂದ ಇವತ್ತು ಇಲ್ಲಿ ನಾನು ಕೈ ಜೋಡ್ಸಕ್ ಬಂದಿದ್ದೀನಿ. ಇವತ್ತು ಧರ್ಮಸ್ಥಳ ಅಂದ್ರೆ ನಮ್ಗೆ ನಿಮ್ಗೆಲ್ಲ ಒಂದು ಪುಣ್ಯಕ್ಷೇತ್ರ, ಪವಿತ್ರವಾದ ಕ್ಷೇತ್ರ. ನಾವು ಯಾರಾದ್ರೂ ಕೂಡ ರಾಜಕೀಯವಾಗಿ ನಾವು ಇಲ್ಲಿರೋರು ಯಾರ್ಯಾದ್ರೂ ಸಾಮಾನ್ಯರಾಗ್ಲಿ ರಾಜಕಾರಣಿಗಳಾಗ್ಲಿ ಯಾರ್ಯಾದ್ರೂ ಏನಾದ್ರೂ ಕೂಡ ಆಪಾದನೆ ಬಂದಾಗ, ಏ ನಡ್ರಿ ಧರ್ಮಸ್ಥಳದಲ್ಲಿ ಹೋಗಿ ಆಣೆ ಮಾಡ ನಡ್ರಿ ಅಂತ ಚಾಲೆಂಜ್ ಮಾಡ್ತೀವಿ ಸಾಮಾನ್ಯವಾಗಿ. ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಧರ್ಮಸ್ಥಳದ ಮಂಜುನಾಥ ಮೇಲೆ ಇರ್ತಕ್ಕಂಥ ನಂಬಿಕೆ, ಧರ್ಮಸ್ಥಳದ ಮೇಲಿರ್ತಕ್ಕಂಥ ಒಂದು ಅಭಿಮಾನದಿಂದ ಮಾತು ಹೇಳ್ತೀವಿ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿನೂ ಕೂಡ ಅಷ್ಟೇ ಶಕ್ತಿಯುತವಾದ ದೇವರುಗಳು. ಯಾರಿವತ್ತು ಆಪಾದನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಅಂತ ನನ್ನ ಸಂಪೂರ್ಣವಾದಂತ ನಂಬಿಕೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಇಂತಹ ಒಂದು ಕ್ಷೇತ್ರದಲ್ಲಿ ಯಾರೊಬ್ಬ ಅನಾಮಧೇಯ ವ್ಯಕ್ತಿ ನೂರಾರು ಹೆಣಗಳನ್ನ ನಾನು ಹಾಕಿದ್ದೀನಿ ಅಂತ ಬಂದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸೇರಿ ಒಂದು SIT ತನಿಖೆಯನ್ನ ರಚನೆ ಮಾಡಿದ್ದಾರೆ. SIT ತನಿಖೆ ರಚನೆ ಆಗಿರೋದಕ್ಕೆ ನಾವು ನೀವೆಲ್ಲ ಸ್ವಾಗತ ಮಾಡಿದ್ದೀವಿ. ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ಕೂಡ ಈ ಒಂದು SIT ರಚನೆ ಮಾಡಿರ್ತಕ್ಕಂಥದನ್ನ ಭಾರಿ ಆತ್ಮಾಭಿಮಾನದಿಂದ ಸ್ವಾಗತ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಏನ್ ಹೇಳಿದ್ದಾರೆ? ನಮ್ಮ ಧರ್ಮಸ್ಥಳದ ಸಿಬ್ಬಂದಿ ಯಾರೇ ಆಗ್ಲಿ, SITಗಾಗ್ಲಿ, ಅದಕ್ಕೂ ಮೇಲ್ಪಟ್ಟು ಯಾವುದೇ ಕೋರ್ಟ್ಗಾಗ್ಲಿ ಎಲ್ಲಾ ಮಾಹಿತಿಗಳನ್ನು ಕೂಡ ಒದಗಿಸ್ಕೊಡಿ ಅಂತಕ್ಕಂಥ ಮಾತನ್ನು ಕೂಡ ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ. ಎಷ್ಟು ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಯಾವುದೇ ಒಂದು ಸಾಸಿವೆ ಕಾಳಿನಷ್ಟು ನಮ್ಮಲ್ಲಿ ತಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಮಾನ್ಯ ಹೆಗ್ಗಡೆ ಅವರು ಕೂಡ ಮಾತಾಡಿದ್ದಾರೆ.